ವೀಕ್ಷಕರೇ ನಮಸ್ಕಾರ, ನಿಮ್ಮೆಲ್ಲರಿಗೂ ಒಂದು GOOD NEWS. ರಾಜ್ಯದ ಕೋಟ್ಯಾಂತರ ಮಹಿಳೆಯರು ಬಹಳ ದಿನಗಳಿಂದ ಕಾದು ಕುಳಿತಿದ್ದ ಆ ಮುಖ್ಯ ವಿಷಯಕ್ಕೆ ಇವತ್ತು ಒಂದು ದೊಡ್ಡ ಅಪ್ಡೇಟ್ ಸಿಕ್ಕಿದೆ. ಯಾವ ವಿಷಯ ಅಂತೀರಾ? ಹೌದು, ಗೃಹಲಕ್ಷ್ಮಿ ಯೋಜನೆಯ ಹಣ, ಅದು ಕೂಡ ಕಳೆದ ಎರಡು ತಿಂಗಳಿಂದ ಬಾಕಿ ಉಳಿದಿದ್ದ ಹಣ ಒಂದೇ ಸಲ ನಿಮ್ಮ ಬ್ಯಾಂಕ್ ಖಾತೆಗೆ ಬರಲಿದೆಯಾ ಅಥವಾ ಯೋಜನೆಯಲ್ಲಿ ಏನಾದರೂ ಬದಲಾವಣೆ ಆಗ್ತಿದೆಯಾ? ಈ ಬಗ್ಗೆ ಸರ್ಕಾರದಿಂದಲೇ ಬಂದಿರುವ ಒಂದು ಸ್ಪಷ್ಟ ಮಾಹಿತಿ ಹೊರಬಿದ್ದಿದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೆಲವು ಮುಖ್ಯ ಯೋಜನೆಗಳಾದ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ವಿದ್ಯಾರ್ಥಿ ವೇತನ ಮತ್ತು ಇತ್ತೀಚಿನ ಚಿನ್ನದ ಬೆಲೆಯ ಬಗ್ಗೆ. ಯಾವುದೇ ರೀತಿಯ ಇದು ಫೇಕ್ ಮಾಹಿತಿ ಅಲ್ಲ, ಇದು ಗೌರ್ನಮೆಂಟ್ ಅಫಿಷಿಯಲಿಂದ ಅನೌನ್ಸ್ ಆಗಿರುವ ಅಫಿಷಿಯಲ್ ಸ್ಟೇಟ್ಮೆಂಟ್ ಆಗಿರುತ್ತೆ. ಈ ವಿಡಿಯೋನ ಎಲ್ಲರೂ ಕೂಡ ಕೊನೆವರೆಗೂ ಕೂಡ ನೋಡಬೇಕಾಗುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ ಗೆಳೆಯರೇ, ವಿಡಿಯೋ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಜೂನ್ ತಿಂಗಳ ಹಣ ಬಹುತೇಕ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಆದರೆ ಕೆಲವು ಕಡೆ ಆಗಸ್ಟ್ ತಿಂಗಳ ಹಣ ವಿಳಂಬವಾಗ್ತಿದೆ ಎಂಬ ದೂರು ಕೇಳಿಬರ್ತಾನೇ ಇದೆ. ಸರ್ಕಾರ ಮೂಲಗಳ ಪ್ರಕಾರ ನಮಗೆ ಬಂದಿರುವ ಮಾಹಿತಿ, ಆದಷ್ಟು ಬೇಗ ಹಣವನ್ನು ಜಮಾ ಮಾಡಲಾಗುವುದು ಎಂದು ಹೇಳಿದ್ದಾರೆ. ಇದರ ಜೊತೆಗೆ ರಾಜ್ಯ ಸರ್ಕಾರದಿಂದ ಒಂದು ಹೊಚ್ಚ ಹೊಸ ಘೋಷಣೆ ಬಂದಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಘೋಷಿಸಿರುವ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯ ಹೊರತುಪಡಿಸಿ ಇದೇ ರೀತಿ ಒಂದು ಹೊಚ್ಚ ಹೊಸ ಯೋಜನೆ ಬರ್ತಾ ಇದೆ. ಇದು ಕೇಳಿದರೆ ಎಲ್ಲರೂ ಕೂಡ ಖುಷಿ ಆಗ್ತೀರಾ. ಅದರ ಹೆಸರೇ ಸ್ತ್ರೀ ಶಕ್ತಿ ಸ್ವಸಹಾಯ ಗುಂಪುಗಳು ಅಂತ. ಇದನ್ನು ಯಾವ ಉದ್ದೇಶದಿಂದ ಇದನ್ನು ರೂಪಿಸಲಾಗಿದೆ ಅಂತ ಹೇಳಿದ್ರೆ, ಮಹಿಳೆಯರು ಉಚಿತವಾಗಿ ಬರೋಬ್ಬರಿ ಐದು ಲಕ್ಷದವರೆಗೆ ಝೀರೋ ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲವನ್ನು ಪಡಿಬೋದಾಗಿರುತ್ತೆ. ಅಂದರೆ ಲೋನ್ ಅಂತ ಏನು ಹೇಳ್ತೀವಿ ಈ ರೀತಿಯಾಗಿ. ಸೊ ಇದು ಆದಷ್ಟು ಬೇಗ ಬರುತ್ತೆ ಜಾರಿಯಲ್ಲಂತ, ಈ ತಿಂಗಳೊಳಗಡೆ ಇದು ಜಾರಿಯಲ್ಲಿರುತ್ತೆ ಅಂತ ನಮಗೆ ಬರ್ತಾ ಇರೋ ಅಂಥ ಅಪ್ಡೇಟು. ಸೊ ಇದರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಪೂರ್ತಿಯಾಗಿ ಹೇಳ್ತೀನಿ. ಸೊ ಇದನ್ನು ನೀವು ಮಿಸ್ ಮಾಡ್ಕೋಬಾರ್ದು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಯಾರು ಕೂಡ ಈ ಯೋಜನೆಯನ್ನು ಮಿಸ್ ಮಾಡ್ಕೋಬೇಡಿ. ಇನ್ನು ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿ ಬದಲಾಗಿ ಹಣ ನೀಡುವ ವ್ಯವಸ್ಥೆ ಮುಂದುವರಿದಿದೆ. ಆದರೆ ಇಲ್ಲಿ ಒಂದು ಪ್ರಮುಖ ಮಾಹಿತಿ ಇದೆ. ಯಾರ ಪಟ್ಟಿದಾರ ಚೀಟಿ ಅಂದರೆ ರೇಷನ್ ಕಾರ್ಡ್, ಯಾರ ರೇಷನ್ ಕಾರ್ಡು ಆಧಾರ್ ಕಾರ್ಡ್ ಜೊತೆಗೆ ಲಿಂಕ್ ಆಗಿಲ್ಲ, ಇದನ್ನು E K Y C link ಅಂತ ಕರಿತೀವಿ. ಇದು ಯಾರಿಗೆ ಲಿಂಕ್ ಆಗಿಲ್ಲ, ಇದನ್ನು ಬೇಗ ಲಿಂಕ್ ಮಾಡಿಸ್ಕೊಳ್ಳಿ. ಇದು ಯಾರಿಗೆ ಲಿಂಕ್ ಆಗಿಲ್ಲ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಹಣ ಬರೋದೇ ಇಲ್ಲ. ಸೊ ನೀವು ಇವಾಗ ಗೃಹಲಕ್ಷ್ಮಿ ಆಗಲಿ ಅಥವಾ ಅನ್ನಭಾಗ್ಯ ಯೋಜನೆ ಆಗಲಿ, ಅವರೇನೋ ಬ್ಯಾಂಕ್ ನಂಬರ್ ನೋಡ್ಬಿಟ್ಟು ನಿಮ್ಮ ಖಾತೆಗೆ ಹಣವನ್ನು ಯಾವುದೇ ಕಾರಣಕ್ಕೂ ಹಾಕೋಲ್ಲ. ಅವರು ಮೊದಲೇ ನೋಡೋದೇ ನಿಮ್ಮ Aadhaar card. So Aadhaar card ಜೊತೆಗೆ ರೇಷನ್ ಕಾರ್ಡ್ ಕೂಡ ಲಿಂಕ್ ಮಾಡಿಸಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಅವ್ರು ಹಾಕಿದ ತಕ್ಷಣ ನಿಮಗೆ ಬರುತ್ತೆ, ಯಾವುದೇ ಸರ್ವರ್ ಇಶ್ಯೂ ಇಲ್ಲದೆ. ಸೊ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಇವಾಗಲೇ ನಿಮ್ಮ ಹತ್ತಿರದ ಸೈಬರ್ ಶಾಪ್ಗೆ ಹೋಗಿ ಬೇಗ ಲಿಂಕ್ ಮಾಡಿಸ್ಕೊಳ್ಳಿ. ಯಾರ್ಯಾರು ಈ ವಿಡಿಯೋನ ವಿದ್ಯಾರ್ಥಿಗಳು ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಒಂದು ಬಂಪರ್ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕೆ ಅಂತೇಳಿದ್ರೆ ಸರ್ಕಾರದಿಂದ ಒಂದು ಹೊಚ್ಚ ಹೊಸ ಸ್ಕಾಲರ್ಶಿಪ್ ರಿಲೀಸ್ ಆಗಿದೆ. ಅದರ ಹೆಸರೇ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅಂತ ಹೇಳಿ. ಇದಕ್ಕೆ ಯಾರ್ಯಾರು ಮ್ಯಾಟ್ರಿಕ್ಸ್ ಕೋರ್ಸ್ ಅಂದರೆ ಟ್ವೆಲ್ತ್ ಆದಮೇಲೆ, ಅಂದರೆ ಫಸ್ಟ್ ಪಿ ಯು ಸಿಯಿಂದನೂ ಲೆಕ್ಕ ಹಾಕೊಳ್ಳಿ, ಯಾರ್ಯಾರು ಈ ಕೋರ್ಸ್ಗಳನ್ನೆಲ್ಲ ಮುಗಿಸಿರ್ತೀರ ಅವರೆಲ್ರಿಗೂ ಕೂಡ ಈ ಸ್ಕಾಲರ್ಶಿಪ್ ಅಪ್ಲೈ ಆಗುತ್ತೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇದು ಅಂದಾಜು ಎಷ್ಟು ಬರ್ಬೋದು ಅಂತೇಳಿದ್ರೆ ಹತ್ತರಿಂದ ಹದಿನೆಂಟು ಸಾವಿರವರೆಗೂ ಕೂಡ ನಿಮಗೆ ವರ್ಷಕ್ಕೆ ಸ್ಕಾಲರ್ಶಿಪ್ ಬರ್ಬೋದು. ಈ ನಿರೀಕ್ಷೆ ಸರ್ಕಾರ ಕೊಟ್ಟಿರುವ ಒಂದು ಅಂದಾಜು ಅಮೌಂಟು ನಾನು ಹೇಳ್ತಾ ಇರೋದು. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಕೊನೆಯದಾಗಿ ಇಂದಿನ ಚಿನ್ನದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಚಿನ್ನ ಖರೀದಿಸಬೇಕು ಅಂದ್ಕೊಂಡಿದ್ದವರಿಗೆ ಇವತ್ತು ಒಂದು ಒಳ್ಳೆಯ ಸುದ್ದಿ. ನಿನ್ನೆ ಹೋಲಿಸಿದರೆ ಇಂದು ಚಿನ್ನದ ಬೆಲೆ ಸ್ವಲ್ಪ ಇಳಿಕೆಯಾಗಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಹೋಗೋಣ ಏನೇನು ರೇಟ್ ಇದೆ ಅಂತ ಹೇಳಿ. ಇಪ್ಪತ್ತ ನಾಲ್ಕು ಕ್ಯಾರೆಟ್ ಚಿನ್ನ ಹತ್ತು ಗ್ರಾಮ್ಗೆ ಸುಮಾರು ತೊಂಬತ್ತ ಏಳು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ. ಇಪ್ಪತ್ತ ಎರಡು ಕ್ಯಾರೆಟ್ ಚಿನ್ನ ಹತ್ತು ಗ್ರಾಮ್ಗೆ ಸುಮಾರು ತೊಂಬತ್ತ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ. ಸೊ ನೆನ್ನೆಗಿಂತ ಇವತ್ತು ಚಿನ್ನದ ರೇಟು ಕಡಿಮೆ ಆಗಿದೆ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಈ ಎಲ್ಲ ಅಪ್ಡೇಟ್ಗಳು ನಿಮಗೆ ಇಷ್ಟವಾಗಿದ್ದರೆ ಮಾತ್ರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ನಾಳೆ ಮತ್ತೆ ಭೇಟಿಯಾಗೋಣ. ಇಲ್ಲಿವರೆಗೆ ವಿಡಿಯೋ ಯಾರ್ಯಾರು ನೋಡಿದ್ದೀರಾ ಎಲ್ರಿಗೂ ಕೂಡ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಗೆಳೆಯರೆ, ಅಲ್ಲಿವರೆಗೂ ಕೂಡ ನಮಸ್ಕಾರ.